ಹೆಲೋ ಫ್ರೆಂಡ್ಸ್, ಯಾರ್ಯಾರೆಲ್ಲ KAS ಮುಖ್ಯ ಪರೀಕ್ಷೆಗೆ ಆಯ್ಕೆಯಾಗಿದ್ದೀರೋ ನಿಮಗೆ ಈಗ KATದವರು ಮುಖ್ಯ ಪರೀಕ್ಷೆಯ ಒಂದು ಅರ್ಜಿಗಳನ್ನು ಭರ್ತಿ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮುಖ್ಯ ಪರೀಕ್ಷೆಯ ಅರ್ಜಿಗಳನ್ನು ಅವಕಾಶ ಕೊಡಬಾರ್ದು ಅಂತ ಹೇಳಿಬಿಟ್ಟು ಮೊದಲು KAT ಏನು ಹೇಳಿತ್ತು, ಈಗ ಅದು ಕ್ಲಿಯರ್ ಆಗಿದೆ. ಆ್ಯಂಡ್ ನಾನು ಆವಾಗಲಿಂದ ಹೇಳ್ತಾ ಇದ್ದೀನಿ, ಯಾರು ಪಾಸ್ ಆಗಿದ್ದೀರೋ ನಿಮ್ಮ ಪ್ರಿಪ್ರೇಷನ್ನ ಕಂಟಿನ್ಯೂ ಮಾಡಿರಿ. ಅಫ್ಕೋರ್ಸ್ ಅಲ್ಲಿ ಪ್ರೊಟೆಸ್ಟ್ ನಡೀತಾ ಇದೆ ಆ್ಯಂಡ್ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದ್ದರ ವಿರುದ್ಧ ಧ್ವನಿ ಎತ್ತಿದ್ದಾರೆ. And that is also good. Okay, ಧ್ವನಿ ಎತ್ತಬೇಕು. ಎದಕ್ಕಂದರೆ KPSC ಅನೇಕ ಒಂದು ರಿಕ್ರೂಟ್ಮೆಂಟ್ಗಳಲ್ಲಿ ತಪ್ಪು ಮಾಡ್ತಿದ್ರೂ ಕೂಡ ಅದನ್ನು ತಿದ್ಕೊಳ್ತಾ ಇಲ್ಲ. ಆದರೆ ಇಲ್ಲಿ ಸಮಸ್ಯೆ ಏನಾಗ್ತಾ ಇದೆ ಅಂದರೆ, ಧ್ವನಿ ಎತ್ತವರು ಸ್ವಲ್ಪ ಜನ ಆಗಿರೋದ್ರಿಂದ ಕೂಡ ಆ ಸಮಸ್ಯೆಗೆ ಯಾರೂ ಪರಿಹಾರ ಕೊಡೋರಿಲ್ಲ. ಅದಕ್ಕೆ KPSC ಏನೂ ರೆಸ್ಪಾಂಡ್ ಮಾಡಿಲ್ಲ. ಆಮೇಲೆ ಇದು ಮುಂದುವರೆದಿದೆ. ಆದರೆ ನಿಮ್ಮ ಪ್ರಿಪ್ರೇಷನ್ನು ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು. ಓಕೆ, ಎಕ್ಸಾಮ್ ಆಗುತ್ತೋ ಬಿಡುತ್ತೋ, ಇನ್ನೂ ಕೂಡ ಎಕ್ಸಾಮ್ ಹಿಂದಿನ ದಿನದವರೆಗೂ ಕೂಡ ಬಹಳಷ್ಟು ಬಾರಿ KAS exam ಇದ್ದಾಗ ಎಕ್ಸಾಮ್ ಹಿಂದಿನ ದಿನ ತನೂ ಕೂಡ ಏನೋ ಒಂದು ವಿಷಯಗಳು ನಡೀತಾನೆ ಇರ್ತವೆ. ಹಲವಾರು ವರ್ಷಗಳಿಂದ ಈ ವಿಷಯಗಳು ಹಿಂಗೆ ಹೋಗ್ತಿದ್ದಾವೆ. ಆ್ಯಂಡ್ ನೀವು KAS ಆಗಬೇಕು ಅಂತ ನಿಮಗೆ ಆಸೆ ಇದೆಯಾ? ಸೊ ಹಾಗಂದರೆ ಉಳ್ಕಿದ್ದು ಎಲ್ಲ ನಿಮಗೆ ಮ್ಯಾಟ್ರ್ ಆಗಬಾರ್ದು. ಏನು ನೀವು ಕ್ವಾಲಿಫೈ ಆಗಿದ್ದೀರಾ, ಹಾಂ, ನೀವು ಮೇನ್ಸ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡಿರಿ. ಆಲ್ರೆಡಿ ಒಂದು ವಾರ ಎರಡು ವಾರದಿಂದ ಯಾರೆಲ್ಲ ಇದೆಲ್ಲ ಆಗ್ತಾಯಿದೆ, ಏನಾಗುತ್ತೋ ಬಿಡುತ್ತೋ ಅಂತ ಯಾರ್ಯಾರೆಲ್ಲ ಸುಮ್ಮನೆ ಇದ್ದೀರಿ, ಅದು ಸಮಯ ವ್ಯರ್ಥ ಆಗುತ್ತೆ. ಆದ್ದರಿಂದ ನೀವು ಓದಿ. ಯಾರು ಪಾಸ್ ಆಗಿಲ್ಲ ಎಕ್ಸಾಮ್ ಒಳಗೆ, ಯಾರು ಪಾಸ್ ಆಗಿಲ್ಲ, ನಿಮಗೆ ಬೇರೆ ಎಕ್ಸಾಮ್ಸ್ ಬರಿಬೇಕು ಅಂತ ಇದೆ, please focus on other exams. ಬೇರೆ ಎಕ್ಸಾಮ್ಸ್ಗಳನ್ನು ಬರೀರಿ. ಆಮೇಲೆ ಅನ್ಯಾಯದ ವಿರುದ್ಧ ಹೋರಾಡಲಿಕ್ಕೂ ಕೂಡ ನಮ್ಮ ಸೊಸೈಟಿ ಒಳಗೆ ಇರಬೇಕು. ಆ್ಯಂಡ್ ಯಾರ್ಯಾರೆಲ್ಲ KPSC ವಿರುದ್ಧ ಫೈಟ್ ಮಾಡ್ತಿದ್ದೀರಿ, ಎಸ್, ಅದರ ಅವಶ್ಯಕತೆ ಇದೆ. ಕಲ್ಯಾಣ ಕರ್ನಾಟಕದ ಒಂದು PDO exam ನನಗೆ ಇನ್ನೂ ಕೂಡ ನೆನಪಿದೆ. ಆ್ಯಂಡ್ ಆ ವಿದ್ಯಾರ್ಥಿಗಳ ವಿರುದ್ಧ ಆಗಿರುವಂಥ FIR ಆಗಿರ್ಬೋದು, ಆ್ಯಂಡ್ ಅಲ್ಲಿ ನಡೆದಂಥ ಅನ್ಯಾಯದ ವಿರುದ್ಧ ಯಾರೂ ಕೂಡ ಮಾತಾಡಿಲ್ಲ. ಇಲ್ಲಿ ನನಗನ್ಸುತ್ತೆ ವಿದ್ಯಾರ್ಥಿಗಳು ಇಷ್ಟು ಫೈಟ್ ಮಾಡೋದು ಆ್ಯಂಡ್ ಇವೆಲ್ಲ ಸಂಘಟನೆಗಳವರು ಕೂಡ ಮಾಡ್ತಿದ್ದಾರೆ, ಅವ್ರಿಗೆ ನಿಜವಾಗ್ಲೂ ಧನ್ಯವಾದಗಳನ್ನ ನಾವೆಲ್ಲ ತಿಳಿಸಲೇಬೇಕು ವಿದ್ಯಾರ್ಥಿಗಳ ಪರವಾಗಿ ನಿಂತಿದ್ದಕ್ಕೆ. ಆದರೆ ನನ್ನ ಪಾಯಿಂಟ್ ಏನು ಅಂದರೆ ಫ್ರೆಂಡ್ಸ್, ಎಲ್ಲಿವರೆಗೆ ನಮ್ಮ ದೇಶದೊಳಗೆ 500 ರೂಪಾಯಿ 1000 ರೂಪಾಯಿ ದುಡ್ಡು ತೊಗೊಂಡು, ಒಂದು ಸಾರಿ ತೊಗೊಂಡು, ಕುಕ್ಕರ್ ತೊಗೊಂಡು, ಆರ್ ಈ ಥರ ಮಾಡಿ ಯಾರೋ ಒಬ್ಬರಿಗೆ ಹೋಗಿ ವೋಟ್ ಹಾಕಿ ಬರ್ತೀವಲ್ವ, ಅದರಿಂದನೇ ಈ ಸಮಸ್ಯೆಗಳು ಮುಂದುವರಿತಿದ್ದಾವೆ. ನಮ್ಮ ಒಂದು ರೀಜನ್ನ MLA MPಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಯಾಕೆ ಯಾರು ಇದರ ವಿರುದ್ಧ ಇದರ ಬಗ್ಗೆ ಮಾತನಾಡ್ತಾ ಇಲ್ಲ? ಅವರು ಕೂಡ ವ್ಯವಸ್ಥೆಯ ಪಾರ್ಟ್ ಆಗಿ ಕೂಡ ಯಾಕೆ ಅವರು ಮಾತನಾಡ್ತಾ ಇಲ್ಲ? ಕಲ್ಯಾಣ ಕರ್ನಾಟಕದ ಒಂದು ಅನ್ಯಾಯ ಆದಾಗ ಅದೇ ರೀಜನ್ನಲ್ಲಿ ಇಷ್ಟೆಲ್ಲ ಜನ MLA MPಗಳಿದ್ದಾರೆ, ಅವ್ರು ಯಾಕೆ ಮಾತಾಡಿಲ್ಲ? ಬಹಳಷ್ಟು ವಿದ್ಯಾರ್ಥಿಗಳು ನಾನು ಕಮೆಂಟ್ ಸೆಕ್ಷನಲ್ಲಿ ನೋಡ್ತಿರ್ತೀನಿ, ನೀವು ಧ್ವನಿ ಎತ್ತಿರಿ, ನೀವು ಬರ್ರಿ, ಅದು ಮಾಡಿರಿ ಅಂತ ಕರಿತೀರಿ. ನನಗನ್ಸುತ್ತೆ ಎಲ್ಲಿ ತನಕ ನೀವು ಜೀವಂತವಾಗಿ ಹೋಗಿ ವೋಟ್ ಮಾಡೋದಿಲ್ಲ, ಎಲ್ಲಿವರೆಗೂ ಆ ವ್ಯವಸ್ಥೆಯೊಳಗೆ ಬದಲಾವಣೆ ತರೋದಿಲ್ಲ. ಒಬ್ಬ MLA, ಒಬ್ಬ MP, ರಾಜಕಾರಣಿಗಳು 8, 10, 5 ಸಾತಿ MLA MPಗಳು ಆಗ್ತಿದ್ದಾರೆ. ಆ್ಯಂಡ್ ಅವ್ರಿಗೆ ಬಡವರ ಮಕ್ಕಳ ಬಗ್ಗೆ ಯಾವುದೇ ರೀತಿಯಾದಂಥ ಚಿಂತೆ ಇಲ್ಲ. ಆ್ಯಂಡ್ ಅವರು ಬಡವರ ಕೂಗುಗಳನ್ನು ಕೇಳೋದಿಲ್ಲ. ಅವ್ರಿಗೆ ಗೊತ್ತು ಬಡವರಿದ್ದವರು ನಮ್ಮ ದೇಶದೊಳಗೆ 1,000 ರೂಪಾಯಿಗೋ, ಒಂದು ಕುಕ್ಕರ್ಗೋ, ಒಂದು ಮಿಕ್ಸರ್ಗೋ, ಎಲೆಕ್ಷನ್ ಟೈಮ್ ಒಳಗೆ ಕೊಡುವಂಥ ಚೀಪ್ ಲಿಕ್ಕರ್ಗೋ ವೋಟ್ ಹಾಕಿ ಹೋಗ್ತಾರೆ. ಅದು ಆದಮೇಲೆ ರೆಸ್ಟ್ is history. ನಾವು ಸಾವಿರಾರು ಕೋಟಿ ರೂಪಾಯಿ ಮಾಡ್ಬೋದು ಆ್ಯಂಡ್ ಆರಾಮಾಗಿ ಇರ್ಬೋದು. ಅದೇ ಇನೋವಾ ಕ್ರಿಸ್ಟಾ ಆ್ಯಂಡ್ ಅದೇ ಫಾರ್ಚುನರ್ ಒಳಗೆ ಅವ್ರು ಅಡ್ಡಾಡ್ತಾರೆ. ಕರ್ನಾಟಕ ಸರ್ಕಾರ ಅಂತ ಹೇಳಿ ಬೋರ್ಡ್ ಹಾಕ್ಕೊಂಡು ಕೂಡ ಅಡ್ಡಾಡ್ತಾರೆ. 1,000 ರೂಪಾಯಿ ತೊಗೊಂಡವರು ಅವತ್ತೇ ಏನೋ ತಿನ್ಕೊಂಡೋ ಏನೋ ಮಾಡಿಕೊಂಡೋ ಜೀವನ ಪೂರ್ತಿ ನರಳಾಡ್ತಾ ಬಿದ್ದಿದ್ದಾರೆ. ಆ್ಯಂಡ್ ಈ ವ್ಯವಸ್ಥೆ ಎಲ್ಲಿಗೆ ಬದಲಾಗೋದಿಲ್ಲ. ಪ್ರೊಟೆಸ್ಟ್ ಮಾಡೋದು ಅದು ಮಾಡೋದು ಓಕೆ, ಆದರೆ ಯಾವಾಗ ನಮ್ಮ ವೋಟಿಂಗ್ ಮಾಡುವಂಥ ಒಂದು ಸನ್ನಿವೇಶ ಬರುತ್ತೆ, ಯಾವಾಗ ಒಂದು ಸಂದರ್ಭ ಬರುತ್ತೆ, ಆವಾಗ ನಮ್ಮ ತಂದೆ ತಾಯಿ ಆಗಿರ್ಬೋದು, ನಮ್ಮ ಸಮಾಜದೊಳಗಿನವರಾಗಿರ್ಬೋದು, ಎಲ್ಲಿವರೆಗೂ ಅವ್ರ ಮಕ್ಕಳ ಜಾಬ್ಗಳನ್ನು ದುಡ್ಡಿದ್ದವರು ಕಿತ್ಕೊಂಡು ತಿಂತಿದ್ದಾರೆ. ಆ್ಯಂಡ್ ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗದೇ ಇರೋದಕ್ಕೆ ಈ ಪೊಲಿಟಿಕಲ್ ಸಿಸ್ಟಮೇ ಕಾರಣ ಅಂಥೇಳಿ ಅಷ್ಟು ಅರಿವು ಮೂಡಿಸೋದ್ರ ಮೂಲಕ ಈ ಒಂದು ವ್ಯವಸ್ಥೆಯೊಳಗೆ ಬದಲಾವಣೆ ತರೋವರೆಗೂ ಇವೆಲ್ಲ ನಿಲ್ಲಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಓಕೆ, ಸೊ ನನ್ನ ಅನಿಸಿಕೆ ಇದು. ಆ್ಯಂಡ್ ಅದಕ್ಕೇ ನಾವು ವೋಟ್ ಹಾಕೋ ಮುಂದೆ ಕೇರ್ಫುಲ್ಲಾಗಿ ಹಾಕಬೇಕು. ಆ್ಯಂಡ್ ವೋಟ್ ಹಾಕಿದವ್ರಿಗೆ ನಮ್ಗೆ ಕೇಳೋ ಹಕ್ಕಿದೆ, ಅವ್ರಿಗೆ ಮಾತ್ರ ನಾವು ಕೇಳಬೇಕು ಅಂತ ನನಗನ್ಸುತ್ತೆ. ಆ್ಯಂಡ್ ಇಲ್ಲಿ ಅನ್ಯಾಯ ಆದರೆ, ಬಡವರಿಗೆ ಅನ್ಯಾಯ ಆದರೆ ಕೇಳಲಿಕ್ಕೆ ಯಾರೂ ಇಲ್ಲ. ಇಂಥ ಎಲ್ಲ ಸಂಘಟನೆಗಳು ಬಂದು ಅದೆಷ್ಟೋ ಜನ ಇದರೊಳಗೆ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ನಿಜವಾಗ್ಲೂ ಹ್ಯಾಟ್ಸಪ್, because ಅವರೇ ಎಲ್ಲ ಕೆಲಸಗಳನ್ನ ಬಿಟ್ಟು ಅನ್ಯಾಯ ಆಗಿದ್ರ ವಿರುದ್ಧ ಮಾತಾಡ್ತಿದ್ದಾರೆ. ಆ್ಯಂಡ್ ನಾನು ಕೂಡ ಹೇಳ್ತಾ ಇದ್ದೀನಿ, ಏನು ಅಂದರೆ ನಾವು ಬೇರೆ ವ್ಯವಸ್ಥೆ ಒಳಗೆ ಬದಲಾವಣೆ ಬೇಕು ಅಂತ ನಾವು ಇಚ್ಛೆ ಪಡ್ತೇವೆ ಅಂದರೆ ನಾವ್ಯಾಕೆ ಬದಲಾಗಬಾರ್ದು? ನಾವ್ಯಾಕೆ ಈಸಿಯಾಗಿ 1,000 ರೂಪಾಯಿಗೂ ಆ ಥರ ಯಾಕೆ ಈಸಿಯಾಗಿ ನಮ್ಮ ಹಕ್ಕುಗಳನ್ನ ಬಿಟ್ಟು ಕೊಡ್ತಿದ್ವಿ, ಯಾಕೆ ಓಟ್ ಹಾಕ್ತಿದ್ವಿ? ನೆಕ್ಸ್ಟ್ ಟೈಮ್ ಇವೆಲ್ಲ ಮಾಡಬೇಕಾದ್ರೆ ವಿಚಾರ ಮಾಡಿ ಮಾಡೋದ್ರಿಂದ I think ಮುಂದಿನ ದಿನಗಳಲ್ಲಿ ಬದಲಾವಣೆ ತರಬೇಕು. ಆ್ಯಂಡ್ ಈವನ್ ಈ ಪೊಲಿಟಿಕಲ್ ರಿಫಾರ್ಮ್ಸ್ಗಳನ್ನು ತಂದಾಗ ಮಾತ್ರ ಈ ಎಲ್ಲ KPSC ಆಗಿರ್ಬೋದು, ಈ ಎಲ್ಲ ಸಂಸ್ಥೆಗಳನ್ನು ಆಳ್ತಾ ಇರೋರು ಕೂಡ, ಇವುಗಳನ್ನೆಲ್ಲ ಡಿಸೈಡ್ ಮಾಡೋರು ಕೂಡ ನಮ್ಮ ಪೊಲಿಟಿಷಿಯನ್ನೇ. ಸೊ ಯಾವಾಗ ಅವರೇ ಸರಿಯಾಗಿ ಓದಿಲ್ಲ, ಯಾವಾಗ ಅವ್ರಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲದೆ ಇರೋರು ಎಜುಕೇಷನ್ ಮಿನಿಸ್ಟರ್ ಆದಾಗ ಯಾರೂ ಕೂಡ ಧ್ವನಿ ಎತ್ತಾ ಇಲ್ಲ. ಯಾವುದೇ ಒಬ್ಬ MLA ಆಗಿರ್ಬೋದು, MP ಆಗಿರ್ಬೋದು, ಪೊಲಿಟಿಷಿಯನ್ ಕೂಡ KPSC ಬಗ್ಗೆ ಮಾತನಾಡಲಿಕ್ಕೆ ಸರಿ ಇಲ್ಲ. ಇಷ್ಟು ದಿನ CM ಆಗಿರಬಹುದು, ಅವರೆಲ್ಲರೂ ಕೂಡ ನಾವು ಸರಿ ಮಾಡ್ತೀವಿ, ಫಸ್ಟ್ ಟೈಮ್ ರೀ ಎಕ್ಸಾಮ್ ಮಾಡಿದಾಗ ಕೂಡ ಅವರು ರೀ ಎಕ್ಸಾಮ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಈಗ ಮಾತ್ರ KPSC ನಾವು ಏನೂ ಮಾಡೋಕ್ಕಾಗೋದಿಲ್ಲ, KPSC ನಮ್ಮ ಅಂಡರ್ ಇಲ್ಲ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಈ ಒಂದು ರಾಜ್ಯದ ಮುಖ್ಯಮಂತ್ರಿ ಆದವರು ಹಾಗೆ ಹೇಳ್ತಿರ್ಬೇಕಾದ್ರೆ ನೀವು ಅರ್ಥ ಮಾಡ್ಕೋಬೇಕು friends, they are not serious or they are not going to care about it. So ಯಾರು ಪಾಸ್ ಆಗಿದ್ದೀರಿ, ದಯವಿಟ್ಟು ನಿಮ್ಮ ಎಕ್ಸಾಮ್ ಬರೋವರೆಗೂ ನಿಮ್ಮ ಪ್ರಿಪ್ರೇಷನ್ನ ಕಂಟಿನ್ಯೂ ಮಾಡಿರಿ. ಆ್ಯಂಡ್ ಡೆಫಿನೆಟ್ಲಿ ನಮ್ಮ ಒಂದು ಚಾನಲ್ ಒಳಗೆ ಎಷ್ಟು ಉಪಯುಕ್ತ ನಿಮಗೆ ಉಪಯೋಗ ಆಗುವಷ್ಟು ವಿಡಿಯೋಗಳನ್ನ ಮಾಡೋಕ್ಕಾಗುತ್ತೆ ನನ್ನ ಟೈಮ್ ಇದ್ದಾಗ, ಅವುಗಳನ್ನೆಲ್ಲವನ್ನು ಕೂಡ ಮಾಡೋದ್ರ ಮೂಲಕ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. Because ನಮ್ಮ ವ್ಯವಸ್ಥೆ ಹೀಗೆ ಇದೆ, ಯಾರೂ ಕೂಡ ಸಮಯವನ್ನು ವ್ಯರ್ಥ ಮಾಡಬೇಡ್ರಿ. ಆ್ಯಂಡ್ ನಿಮ್ಮ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಎಫರ್ಟ್ನ ಹಾಕಿ. And end of the day ಎಕ್ಸಾಮಿನೇಷನ್ನ ನೀವು ಬರೀಲೇಬೇಕು, ಅದಕ್ಕೆ ನಿಮ್ಮ ಪೂರ್ತಿ ತಯಾರಿ ಇರಲಿ. ಆ್ಯಂಡ್ ಯಾರೂ ಕೂಡ ಟೈಮ್ ವೇಸ್ಟ್ ಮಾಡಬೇಡ್ರಿ. ಆ್ಯಂಡ್ ಇದನ್ನು ತಿಳಿಸ್ಬೇಕಾಗಿತ್ತು ನಾನು, ಮೇನ್ಸ್ ಅಪ್ಲಿಕೇಶನ್ ತುಂಬಬೇಕಾದ್ರೆ ಕೇರ್ಫುಲ್ಲಾಗಿ ತುಂಬ್ರಿ. ಆ್ಯಂಡ್ ಸರ್ವಿಸ್ಗಳನ್ನು ಯಾವ ಥರ ಪ್ರಿಫರೆನ್ಸಿಂದ ಕೊಡಬೇಕು ಅಂತ ಏನಿದೆಯೋ ಅದನ್ನು ಕೇರ್ಫುಲ್ಲಾಗಿ ತುಂಬ್ರಿ. ಆ್ಯಂಡ್ ನನಗೆ ಆದರೆ ನಾನು ಅದರ ಮೇಲೆ ಒಂದು ವಿಡಿಯೋ ಮಾಡ್ತೀನಿ. Because last time ಕೂಡ ಅಸಿಸ್ಟೆಂಟ್ ಕಮಿಷನರ್ ರೆವಿನ್ಯೂ ಪೋಸ್ಟ್ಗೂ ಮತ್ತು ಅಸಿಸ್ಟೆಂಟ್ ಕಮಿಷನರ್ ಫಾರ್ ಕಮರ್ಷಿಯಲ್ ಟ್ಯಾಕ್ಸ್ಗೂ ಕೆಲವೊಂದು ಜನ ಕನ್ಫ್ಯೂಷನ್ ಮಾಡ್ಕೋತಾರೆ. ಆ್ಯಂಡ್ ಹೈ ರ್ಯಾಂಕ್ ಇದ್ದಾಗಲೂ ಕೂಡ assistant commissioner for commercial tax ಆಗಿ ಇವತ್ತಿನವರೆಗೂ ಕೂಡ ಅವರು ಬ್ಯಾಡ್ ಫೀಲ್ ಮಾಡೋದನ್ನು ನಾನು ನೋಡಿದ್ದೀನಿ. ಓಕೆ, ಸೊ ಅದಕ್ಕೆ ಅದ್ರ ಮೇಲೂ ಕೂಡ ನಾನು ಒಂದು ವಿಡಿಯೋನ ಮಾಡ್ತೀನಿ ಫ್ರೆಂಡ್ಸ್, ಸೂನ್, ಆದಷ್ಟು ಬೇಗ ಮಾಡ್ತೀನಿ. ಈಗ ಯಾರ್ಯಾರೆಲ್ಲ ಪಾಸ್ ಆಗಿದ್ದೀರಿ ನೀವು ಓದ್ಕೊಳ್ರಿ, ಫೇಲ್ ಆದವರೆಲ್ಲ ಬೇರೆ ಎಕ್ಸಾಮ್ಸು ಬಗ್ಗೆನೂ ವಿಚಾರ ಮಾಡಿರಿ. ಆಮೇಲೆ ಯಾರ್ಯಾರೆಲ್ಲ PSI exam ಅಂತ ಪ್ರಿಪೇರ್ ಮಾಡ್ತಿದ್ದೀರಿ, and I am telling you guys, ನೀವು ಜಸ್ಟ್ ಪ್ರಿಪ್ರೇಷನ್ ನೀವು ಕಂಟಿನ್ಯೂ ಮಾಡಿರಿ. ಅಗೇನ್ ಆ್ಯಂಡ್ ಅಗೇನ್ ನಾನು ಹೇಳ್ತಾ ಇದ್ದೀನಿ, ಇವೆಲ್ಲ ನಮ್ಮ ಕೈಯೊಳಗಿರೋದಿಲ್ಲ. ಪೊಲಿಟಿಕಲ್ ಮಾಸ್ಟರ್ಸ್ ನೋ that ಯಾವಾಗ ಹೇಳಬೇಕು, ಯಾವಾಗ ಚೇಂಜ್ ಮಾಡಬೇಕು, ಯಾವಾಗ ಬದಲಾವಣೆ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಆ್ಯಂಡ್ ಯಾವಾಗ ಯಾವ ದಾಳ ಬೀಸಬೇಕು ಅನ್ನೋದು ಕೂಡ ಗೊತ್ತಿರುತ್ತೆ. ಅದಕ್ಕೆ ಅವರು ಅಂಥ ಕ್ರಿಮಿನಲ್ಗಳ ನಡುವೆ ಚುನಾವಣೆಯಲ್ಲಿ ಗೆದ್ದಿರ್ತಾರೆ. That's why ನಿಮಗೆ ಉದ್ಯೋಗ ಬೇಕಾ, ನಿಮ್ಮ ಮನೆಯೊಳಗೆ ಸಮಸ್ಯೆ ಇದಾವ, ಆರ್ಥಿಕ ಪರಿಸ್ಥಿತಿ ಸರಿ ಇಲ್ವಾ, and I would request you please read well. Okay, ನೀವು ಒಳ್ಳೆಯ ರೀತಿಯಲ್ಲಿ ಪ್ರಿಪ್ರೇಷನ್ನ ಮಾಡಿರಿ. And I am sure I will make many many videos for KPSC mains. Already ethics ವಿಡಿಯೋಗಳನ್ನು ನಾನು ಹಾಕಿದ್ದೀನಿ ಫ್ರೆಂಡ್ಸ್, SA ವಿಡಿಯೋಗಳನ್ನು ಆಲ್ರೆಡಿ ಬೇಕಾದಷ್ಟು ಹಾಕಿದ್ದೀನಿ. ಆ್ಯಂಡ್ 120 ಎಸ್ಸೆಗಳನ್ನ ನಾನು ಮಾಡಿದ್ದೀನಿ ಯೂಟ್ಯೂಬ್ ಒಳಗೆ.
ಎಲ್ಲ 120 ಎಸ್ಸೆಗಳು ಕೂಡ ಬೇರೆ ಬೇರೆ ಟಾಪಿಕ್ಸ್ಗಳ ಮೇಲೆ ಮಾಡಿದ್ದೀನಿ. ಆ್ಯಂಡ್ ಎಲ್ಲ ಎಸ್ಸೆಗಳು ಕೂಡ ನಿಮಗೆ KAS mains exam ಬರೀಲಿಕ್ಕೂ ಹೆಲ್ಪ್ ಆಗ್ತವೆ, ವೇರಿಯಸ್ GS ಪೇಪರ್ಸ್ಗಳನ್ನು ಬರೀಲಿಕ್ಕೂ ಹೆಲ್ಪ್ ಆಗ್ತವೆ. ಸೊ ಅವುಗಳನ್ನು ನೋಡೋದನ್ನು ಮರಿಬೇಡಿ friends. And thank you so much for listening and all the best for your preparation. Do well guys.